ಸುಂದರಜ್ಜಿ ಸುಂದರಜ್ಜಿ, ನಾವು ಹೋಮ್ವರ್ಕ್ ಎಲ್ಲ ಮಾಡಿದ್ದಾಯ್ತು. ಇವತ್ತು ನಮಗೆ ನೀವು ಯಾವ ಕತೆ ಹೇಳ್ತೀರಾ?
ಓ, ಕತೆ ಹೇಳಿ ಅಂತ ಬಂದಿದ್ದೀರಾ? ಆದರೆ ಇವತ್ತು ನಾನು ನಿಮಗೆ ಕತೆ ಹೇಳ್ತಾ ಇಲ್ಲ, ಒಂದು ಆಟ ಆಡಿಸ್ತೀನಿ. ನೀವು ಆಟ ಆಡೋಕ್ಕೆ ಸಿದ್ಧವಾಗಿದ್ದೀರಾ?
ಓ ಸುಂದರಜ್ಜಿ, ಇವತ್ತು ನಮ್ಮನ್ನ ಆಟ ಆಡಿಸ್ತೀರಾ? ಯಾವ ಆಟ ಆಡಿಸ್ತಾ ಇದ್ದೀರಾ?
ನೀವಿಬ್ರು ಎಷ್ಟೊಂದು ಮಾತಾಡ್ತೀರಲ್ವಾ, ನೋಡೋಣ ನಿಮ್ಮ ನಾಲ್ಗೆ ಹೇಗೆ ಹೇಗೆಲ್ಲ ನುಲಿಯುತ್ತೆ ಅಂತ ನಾನು ಪರೀಕ್ಷೆ ಮಾಡಬೇಕು ಅಂತ ಕನ್ನಡದ ನಾಲಿಗೆ ನುಲಿಗಳನ್ನ ನಿಮ್ಮ ಹತ್ರ ಆಡಿಸ್ತಾ ಇದ್ದೀನಿ.
ನಾಲಿಗೆ ನುಲಿಗಳು ಹಾಗಂದ್ರೆ ಏನು ಅಜ್ಜಿ?
ನಾಲಿಗೆ ನುಲಿಗಳು ಅಂದರೆ ನಾನು ಒಂದು ವಾಕ್ಯನ ಹೇಳ್ತೀನಿ, ನೀವು ಅದೇ ವಾಕ್ಯನ ಐದೈದು ಬಾರಿ ಒಟ್ಟೊಟ್ಟಿಗೆ ಹೇಳಬೇಕು. ನೀವು ಐದು ಬಾರಿನೂ ತಪ್ಪಿಲ್ದಂಗೆ ವೇಗವಾಗಿ ಹೇಳಿದ್ರೆ ನಾನು ನಿಮ್ಗೊಂದು ಬಹುಮಾನ ಕೊಡ್ತೀನಿ.
ಆ ಆಟನೂ ಆಡಿಸಿ ಬಹುಮಾನನೂ ಕೊಡ್ತಾ ಇದ್ದೀರಾ? ಏನ್ ಬಹುಮಾನ ಕೊಡ್ತೀರಿ ಮೊದಲು ಅದನ್ನ ಹೇಳಿ.
ನಾನು ನಿಮ್ಮಮ್ಮ ಸೇರಿ ನಿನ್ನೆ ಬೇಕಾದಷ್ಟು ರವೆ ಉಂಡೆ ಮಾಡಿದ್ವಿ ತಾನೆ. ನೀವಿಬ್ಬರು ಈ ಆಟನ ಚೆನ್ನಾಗಿ ಆಡಿದ್ರೆ ಇಬ್ರಿಗೂ ಒಂದೊಂದು ರವೆ ಉಂಡೆ ಸಿಗುತ್ತೆ. ನಾಲಿಗೆ ನುಲಿ ಆಟಕ್ಕೆ ಇವತ್ತಿಗೆ ಇದೇ ನಿಮಗೆ ಕೊಡ್ತಾ ಇರೋ ಬಹುಮಾನ.
ಓಹೋ, ನಾನಂತೂ ರೆಡಿ ಇದ್ದೀನಪ್ಪ. ಅದೇನ್ ನಾಲಿಗೆ ನುಲಿ ಅಂತ ನಮಗೂ ಹೇಳ್ಕೊಡಿ, ನಾವು ಅದನ್ನ ಮಾಡೇ ಮಾಡ್ತೀವಿ. ಅದೇನ್ ಆಟ ಅಂತ ಹೇಳಿ ಅಜ್ಜಿ, ನಾನು ಆಡ್ತೀನಿ. ಆದ್ರೆ ನನಗೆ ಸೋತ್ರು ಗೆದ್ರು ನೀವು ರವೆ ಉಂಡೆ ಕೊಡ್ಬೇಕಪ್ಪ. ಯಾಕಂದ್ರೆ ನೀವು ಸೋತಿದ್ಯಾ, ನಿಂಗೆ ಉಂಡೆ ಇಲ್ಲ ಅಂದ್ರೆ ನಂಗೆ ಬೇಜಾರಾಗ್ಬಿಡುತ್ತೆ ಆಮೇಲೆ.
ಅಲ್ವಾ? ಆಟ ಶುರು ಆಗೋಕೆ ಮೊದಲೇನೆ ನಾನು ಸೋಲ್ತೀನಿ ಅಂತ ಯಾಕೆ ಅನ್ಕೋತೀಯಾ? ನಾನು ಗೆಲ್ತೀನಿ, ನಾನು ಆಟ ಆಡ್ತೀನಿ ಅಂತ ಅಂದ್ಕೊಬೇಕು.
ಹ್ಞೂ ಕಣೋ, ಗೆಲ್ಲೋದು ಸೋಲೋದು ಆಮೇಲೆ, ಪಾರ್ಟಿಸಿಪೇಷನ್ ಮಾಡೋದೇ ಇಂಪಾರ್ಟೆಂಟ್ ಅಲ್ವಾ? ನಮ್ಮ ಮಿಸ್ಸು ಅದೇ ತಾನೇ ಹೇಳೋದು. ಹ್ಞೂ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಅದೇನಂತ ಹೇಳಿ.
ಹ್ಞೂ, ನೀವಿಬ್ಬರು ರೆಡಿ ಇದ್ದೀರಾ? ಹಾಗಾದರೆ ನಾನು ಮೊದಲನೇ ನಾಲಿಗೆ ನುಲಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಇದನ್ನ ನೀವು ಐದೈದು ಬಾರಿ ಫಾಸ್ಟಾಗಿ ಹೇಳಿ.
ಓ, ಇಷ್ಟೇನಾ? ನಾನಂತೂ ಹೇಳೇ ಬಿಡ್ತೀನಿ ನೋಡಿ.
ಹ್ಞೂ, ಹೇಳು ನೋಡೋಣ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಕ.
ಮಧ್ಯದಲ್ಲೇ ನಿಂತಾಯ್ತಲ್ಲ, ಕಾ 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 ಅಂತ ಹೇಳಿ ನಿಲ್ಸೇ ಬಿಟ್ಟೆ. ಇವಾಗ ನೀನು ಹೇಳು ಸಿದ್ದು.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಓ, ಹೇಳ್ಬಿಟ್ಟೆ.
ಹೌದು ಕಣೋ ಸಿದ್ದು, ನೀ ಹೇಳಿದ್ಯಾ. ಹಾಗಾದ್ರೆ ನಿನಗೆ ಒಂದು ರವೆ ಉಂಡೆ ಸಿಗುತ್ತೆ.
ಹಾಗಾದ್ರೆ ನನಗೆ ರವೆ ಉಂಡೆ ಇಲ್ವಾ?
ನಾನು ಇವತ್ತು ಬೇಕಾದಷ್ಟು ನಾಲ್ಗೆ ನುಲಿ ವಾಕ್ಯ ಹೇಳ್ಕೊಡ್ತೀನಿ. ನೀವು ಅದೇ ವಾಕ್ಯನ ಸರಿಯಾಗಿ ಹೇಳಿದ್ರೆ ನಿಮಗೆ ಖಂಡಿತ ಒಂದೊಂದು ರವೆ ಉಂಡೆ ಸಿಗುತ್ತೆ. ನೋಡೋಣ ಯಾರು ಎಷ್ಟು ರವೆ ಉಂಡೆನ ಬಹುಮಾನವಾಗಿ ತಗೊಳ್ತೀರಾ ಅಂತ.
ಮುಂದಿನ ನಾಲಿಗೆ ನುಲಿ ಯಾವುದು ಅಂತ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಇನ್ನೊಂದ್ಸತಿ ಹೇಳಿ ಅಜ್ಜಿ, ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ.
ಹ್ಮ್, ನಾನು ಹೇಳ್ತೀನಿ ನಾನು ಹೇಳ್ತೀನಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಅಯ್ಯೋ, ಸಂಪಂಗಪ್ಪನ ಮಗನ್ ಮಾತ್ರ ಹೇಳ್ತಿದ್ಯಲ್ಲ, ಅವರಪ್ಪ ಅಂತಾನು ಎರಡನೇ ಲೈನಲ್ಲಿ ಹೇಳ್ಬೇಕಿತ್ತು, ನೀನ್ ಹೇಳ್ತಾನೆ ಇಲ್ವಲ್ಲ.
ಅದೇ ಮತ್ತೆ ತಪ್ಪಾಯ್ತು.
ನಾನು ಇವಾಗ ಪ್ರಯತ್ನ ಮಾಡ್ತೀನಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಸಂಪಂಗಪ್ಪ. <laughs> ನನಗ್ ತಪ್ಪು ಅಂತ ಹೇಳ್ದೆ, ಈಗ ಸಂಪಂಗಪ್ಪನ ಮಗನ ಹೆಸರು ಸಂಪಂಗಪ್ಪ ಅಂತ ಹೇಳ್ತಾ ಇದೀಯಾ, ನೀನು ತಪ್ಪು ಹೇಳ್ದೆ ತಾನೆ? ಅಯ್ಯೋ ಹೌದಲ್ಲ, ನಾನು ತಪ್ಪು ಹೇಳ್ಬಿಟ್ಟೆ ಈಗ.
ಹಾಗಾದ್ರೆ ಇಬ್ಬರಿಗೂ ಬಹುಮಾನ ಸಿಗಲ್ಲ. ಈಗ ಮುಂದಿನ ನಾಲಿಗೆ ನೂಲಿ ಹೇಳ.
ಸ್ವಲ್ಪ ಈಸಿಯಾಗಿರೋದು ಹೇಳಿ ಅಜ್ಜಿ. ಇವನು ಆಲ್ರೆಡಿ ಒಂದ್ ರವೆ ಉಂಡೆನ ಪ್ರೈಸ್ ವಿನ್ ಮಾಡ್ಬಿಟ್ಟಿದ್ದಾನೆ. ನಾನು ಒಂದ್ ರೌಂಡಲ್ಲಾದ್ರೂ ಗೆದ್ದು ಒಂದ್ ರವೆ ಉಂಡೆ ತಗೊಳ್ಳೇಬೇಕಪ್ಪ.
ನಿನಗೆ ಸುಲಭವಾಗಿರೋದು ಹೇಳ್ಬೇಕು ತಾನೆ? ಸುಲಭವಾಗಿರೋ ನಾಲಿಗೆ ನುಲಿ ಹೇಳ್ತೀನಿ, ಕೇಳಿಸ್ಕೊ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಇದನ್ನ ಐದು ಬಾರಿ ವೇಗವಾಗಿ ಹೇಳಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕೆಂಪು ಕುಂಕುಮ. ಯಾ ತಪ್ಪ ತಪ್ಪಾಗೆ ಹೇಳ್ತಾ ಇದ್ದಾನೆ ಇವನು.
ನೀನ್ ಸರಿಯಾಗಿ ಹೇಳು ನೋಡೋಣ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಪರವಾಗಿಲ್ವೇ ಸಿದ್ದು, ಚೆನ್ನಾಗಿ ಹೇಳ್ತಿದ್ದಿ. ರಮಣಿ, ನೀನ್ ಕೂಡ ಚೆನ್ನಾಗಿ ಹೇಳಕ್ ಪ್ರಯತ್ನ ಮಾಡು, ನಿನ್ಗೂ ಬಹುಮಾನ ಬೇಕು ತಾನೇ?
ಅಯ್ಯೋ ಬೇಕು ಅಜ್ಜಿ ಬೇಕು, ಆದ್ರೆ ನೀವು ಈಸಿಯಾಗಿರೋದು ಹೇಳ್ತಾನೆ ಇಲ್ಲ, ಎಲ್ಲ ಡಿಫಿಕಲ್ಟ್ ಹೇಳ್ತೀರಾ, ನನಗೆ ಹೇಳೋಕೆ ಆಗ್ತಾ ಇಲ್ಲ.
ನಾನು ಇಷ್ಟೊತ್ತು ಹೇಳಿದ್ದು ಸರಳವಾಗಿರೋದೇ ತಾನೇ? ಇನ್ನು ಮುಂದೆ ಹೇಳೋ ನಾಲಿಗೆ ನೂಲಿಗಳು ಇದಕ್ಕಿಂತ ಸ್ವಲ್ಪ ಕಠಿಣವಾಗೇ ಇರುತ್ತೆ, ಅದನ್ನು ಹೇಗೆ ಹೇಳ್ತೀರಾ ಮತ್ತೆ?
ಹಾ, ಇವಾಗ ಹೇಳಿದಕ್ಕಿಂತ ಡಿಫಿಕಲ್ಟ್ ಇರುತ್ತಾ? ಹಾಗಾದ್ರೆ ನಾನು ಈ ಆಟಕ್ಕೆ ಬರೋದೇ ಇಲ್ಲಪ್ಪ. ಏ ತುಂಬಾ ಚೆನ್ನಾಗಿದೆ ಕಣ, ಒಂದ್ಸತಿ ಟ್ರೈ ಮಾಡೋದಕ್ಕೇನೋ. ಅಜ್ಜಿ ಎಷ್ಟು ಚೆನ್ನಾಗಿರೋ ಆಟ ಆಡಿಸ್ತಾ ಇದ್ದಾರೆ, ಆಟ ಆಡೋಣ ಕಣೋ.
ನೀನು ಸರಿಯಾದ ಪ್ರಯತ್ನ ಮಾಡಿದ್ರೆ ನೀನು ಕೂಡ ಬಹುಮಾನ ಗೆಲ್ಬೋದು. ಸರಿಯಾಗಿ ಕೇಳಿಸ್ಕೊ.
ಹ್ಮ್ ಹೇಳಿ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿದ್ವು.
ಇನ್ನೊಂದ್ಸತಿ ಹೇಳಿ ಅಜ್ಜಿ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿದ್ವು.
ಓ, ಇದೇ ರೀತಿ ಒಂದು ಹಾಡು ಬರ್ತಾ ಇತ್ತು ಅಲ್ವಾ ಅಜ್ಜಿ?
ಹ್ಞೂ, ಒಂದು ಕನ್ನಡ ಚಲನಚಿತ್ರದಲ್ಲಿ ಇದೇ ಸಾಲನ್ನು ಬಳಸ್ಕೊಂಡು ಒಂದು ಹಾಡು ರಚನೆ ಮಾಡಿದ್ದಾರೆ.
ನಾನು ಹೇಳ್ತೀನಿ ನಾನು ಹೇಳ್ತೀನಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿದ್ವು. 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 ಓ ರಮಣಿ, ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟೆ, ಸೂಪರ್ ಕಣೋ ನೀನು.
ಹ್ಞೂ ನೋಡು ಮತ್ತೆ, ಪ್ರಯತ್ನ ಪಟ್ಟಿದ್ದಕ್ಕೆ ನೀನು ಕೂಡ ಚೆನ್ನಾಗಿ ಹೇಳ್ದೆ. ಇವಾಗ ನೀನು ಹೇಳು ಸಿದ್ದು.
ನನಗೆ ಯಾಕೋ ಇದು ಕಷ್ಟ ಅನಿಸ್ತಿದೆ, ಮುಂದಿನ ನುಲಿ ಹೇಳ್ತೀನಿ, ಬೇರೆದು ಹೇಳಿ ಅಜ್ಜಿ.
ಕೆಸ್ತೂರ್ ರಸ್ತೆಯಲ್ಲಿ ಕಸ್ತೂರ್ ರಂಗರಾಯರು ಪಿಸ್ತೂಲೇಟ್ ತಿಂದು ಸುಸ್ತಾಗಿ ಸತ್ಬಿದ್ರು.
ಅಯ್ಯೋ, ಇದನ್ನ ಹೇಳಕ್ ಬರ್ತಾ ಇಲ್ಲ ನನಗೆ. ನಾನು ಸೋತೆ ಅಜ್ಜಿ, ನಾನು ಹೇಳಲ್ಲಪ್ಪ, ನಂಗೆ ಬರ್ತಾ ಇಲ್ಲ.
ಸರಿ, ಮುಂದಿನ ಬಾರಿ ಯಾವಾಗಲಾದ್ರೂ ಪ್ರಯತ್ನ ಮಾಡೋರಂತೆ. ಇವತ್ತಿಗೆ ಈ ಆಟ ಸಾಕು. ಬನ್ನಿ, ಇಬ್ಬರಿಗೂ ರವೆ ಉಂಡೆ ಬಹುಮಾನ ಕೊಡ್ತೀನಿ.
ನನಗೆ ಎರಡು ರವೆ ಉಂಡೆ ಕೊಡಬೇಕು ಅಜ್ಜಿ, ಯಾಕಂದ್ರೆ ನಾನು ಎರಡು ರೌಂಡಲ್ಲಿ ಸರಿಯಾಗಿ ಹೇಳಿದ್ದೀನಿ ಅಲ್ವಾ?
ಹೌದೌದು, ನಿಂಗೆ ಎರಡು ರವೆ ಉಂಡೆ ಖಂಡಿತ ಕೊಡ್ತೀನಿ ಬಾ.